ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ತಮ್ಮೆದುರು ಹಾಜರಾಗಿದ್ದೀನಿ. ದಿನದ ಬೆಳವಣಿಗೆಗಳು ಏನಿರ್ತವೆ ಅದರ ಬಗ್ಗೆ ಮಾತನಾಡೋದು, ಚರ್ಚೆ ಮಾಡೋದು ಇದು ನನಗೆ ಭಾಳ ಇಷ್ಟವಾದದ್ದು. ಎನಿವೆ, ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಭಾಳ ಜನ ನೋಡಬೇಕು. ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಎಂದಿನಂತೆ ತಮ್ಮ ಸಹಾಯ ಹಸ್ತ ಮುಂದುವರಿಯಲಿ. ನನ್ನಂತಹ ಸ್ವತಂತ್ರ ಪತ್ರಿಕೋದ್ಯಮಿಗೆ ತಮ್ಮ ಸಹಾಯವೇ ಶ್ರೀರಕ್ಷೆ. ಎಸ್, ಎರಡು ಮಹತ್ವಪೂರ್ಣ ಘಟನೆಗಳು ಅಂತ ನಾನು ಅಂದ್ಕೊಂಡಿದ್ದೇನೆ. ಅದು ಇಬ್ಬರನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆಯಾ ರಾಜ್ಯದಲ್ಲಿ? ಒಂದೊಮ್ಮೆ ಟಾರ್ಗೆಟ್ ಆಗ್ತಾ ಇದ್ದರೆ ಅವ್ರು ಯಾಕೆ ಟಾರ್ಗೆಟ್ ಆಗ್ತಿದ್ದಾರೆ? ಟಾರ್ಗೆಟ್ ಮಾಡ್ತಾ ಇರುವವರೇನು? ಸರ್ಕಾರ ಏನು ಮಾಡ್ತಾ ಇದೆ? ಸರ್ಕಾರವು ಇವರಿಬ್ಬರನ್ನ ಟಾರ್ಗೆಟ್ ಮಾಡುವುದರಲ್ಲಿ ಪಾಲುದಾರರಾಗಿದೆಯಾ? ಅಥವಾ ಬಾಯಲ್ಲಿ ಕಡುಬು ತುಂಬಿಕೊಂಡು ಕಿವಿ ಪಂಚೇಂದ್ರಿಯಗಳನ್ನು ಮುಚ್ಚಿಕೊಂಡು ಸರ್ಕಾರ ಕೂತಿದೆಯಾ? ಆ ಇಬ್ಬರು ಯಾರು ವ್ಯಕ್ತಿಗಳು ಅನ್ನೋದು ತಮಗೆ ಈಗಾಗಲೇ ಅರ್ಥ ಆಗಿರ್ಬೋದು. ತಾವು ಪತ್ರಿಕೆಗಳನ್ನು ನೋಡ್ತಾ ಇದ್ದರೆ, ವಾಹಿನಿಗಳನ್ನು ನೋಡ್ತಾ ಇದ್ದರೆ, ಬೆಳವಣಿಗೆಗಳನ್ನು ತಾವು ಫಾಲೋ ಮಾಡ್ತಾ ಇದ್ದರೆ ತಮಗೆ ಗೊತ್ತಾಗುತ್ತೆ ಯಾರು ಟಾರ್ಗೆಟ್ ಆಗ್ತಿದ್ದಾರೆ ಅಂತ. ಇಬ್ಬರು ವ್ಯಕ್ತಿಗಳು, ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ನಾರಾಯಣಗೌಡರು, ಇನ್ನೊಬ್ಬರು ನಟ ದರ್ಶನ್ ಅವರು. ನನಗೆ ಎರಡು ಮೂರು ದಿನದಿಂದ ಅನ್ನಿಸ್ತಾ ಇದೆ ಇವರಿಬ್ಬರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ. ನಾರಾಯಣಗೌಡರು ಅವರ ಹೋರಾಟದ ದಾರಿ ಯಾವುದು ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡೋದಕ್ಕೆ ಹೋಗಲ್ಲ. ಆದರೆ ರಕ್ಷಣಾ ವೇದಿಕೆ ಅಂತ ಒಂದು ಸಂಘಟನೆ ಕನ್ನಡವನ್ನು ಉಳಿಸುವ ಕೆಲಸವನ್ನು ಮಾಡ್ತಿದೆ ಅನ್ನೋದು ನನಗೆ ಅನುಮಾನ ಇಲ್ಲ. ಅವರ ಕನ್ನಡ ಪ್ರೀತಿಯನ್ನು ನಾನು ಪ್ರಶ್ನಿಸಲಾರೆ. ಸಾವಕಾಶವಾಗಿ ಭಾಷೆ ಮರೆತು ಹೋಗುವುದು ಇದೆಯಲ್ಲ, ಅದಕ್ಕೆ ಅದರ ಮೂಲಕ ನಾವು ನಮ್ಮ ಸಂಸ್ಕೃತಿ, ಪರಂಪರೆ, ಸಾಹಿತ್ಯ ಎಲ್ಲವನ್ನು ಮರೆತು ಬಿಡ್ತೀವಿ. ಈಗ ನಾವು ಭಾರತ ದೇಶದಲ್ಲಿ ಒಂದು ಭಾಷೆ, ಒಂದು ಆಹಾರ ಪದ್ಧತಿ, ಒಂದು ಸಮವಸ್ತ್ರ ಅನ್ನುವ ಹಂತಕ್ಕೆ ಬಂದು ನಿಂತ್ಬಿಟ್ಟಿದ್ದೀವಿ. ನೀವು ಕರ್ನಾಟಕದ ಯಾವುದೇ ಮೂಲೆಯ ಒಂದು ಬ್ಯಾಂಕ್ನಲ್ಲಿ ಹೋಗಿ ಮಾತನಾಡಿದರೆ ಹಿಂದಿಯಲ್ಲಿ ಮಾತನಾಡ್ತಾರೆ, ಕನ್ನಡ ಮರೆಯಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಾರಾಯಣಗೌಡರಂಥ ಹೋರಾಟಗಾರರು ಅಗತ್ಯ ಇದೆ. ಅವರ ಹೋರಾಟ ಹಿಂಸಾ ದಾರಿಯನ್ನು ತುಳಿಯಬಾರದು ಅನ್ನೋದನ್ನು ನಾನು ಒಪ್ತೀನಿ. ಆದರೆ ಮಾಬ್ ಇರುವುದರಲ್ಲಿ ಒಂದು ಮಾಬ್ ಸೈಕಾಲಜಿ ಅಂತ ಇರುತ್ತೆ. ಅಂಥ ಸಂದರ್ಭದಲ್ಲಿ ಒಂದು ಪ್ರತಿಭಟನೆ ಮಾಡುವಾಗ ಯಾವನೋ ಒಬ್ಬನ ಕಲ್ಲು ಹೊಡೆದು ಬಿಡ್ತಾನೆ, ಮಾಡಿಬಿಡ್ತಾನೆ. ಆದರೆ ಜವಾಬ್ದಾರಿಯನ್ನು ಆ ಹೋರಾಟದ ನಾಯಕರು ವಹಿಸಬೇಕು ಅನ್ನೋದು ಸರಿ. ಆದರೆ ಇಲ್ಲಿ ನೋಡಿದರೆ ಸತತವಾಗಿ ನಾರಾಯಣಗೌಡರನ್ನ ಜೈಲಿನಲ್ಲಿ ಇಡಬೇಕು ಅನ್ನುವ ಒಂದು ಯತ್ನದಲ್ಲಿ ಇದ್ದಂತೆ ನನಗೆ ಕಾಣ್ತಾ ಇದೆ. ಸೊ ಪೊಲೀಸರು ಇದನ್ನು ಮಾಡ್ತಿದ್ದಾರೆಯಾ ಅಥವಾ ಇದರ ಹಿಂದೆ ಸರ್ಕಾರ ಇದೆಯಾ?
ಒಂದೊಮ್ಮೆ ಪೊಲೀಸರು ಇಂಥ ಕೆಲಸವನ್ನು ಮಾಡ್ತಿದ್ದಾರೆ ಕನ್ನಡ ಹೋರಾಟಗಾರರ ವಿರುದ್ಧ ಅಂತಾದರೆ ಸರ್ಕಾರ ಕುತ್ಕೊಂಡು ಏನು ಮಾಡ್ತಿದೆ? ಡಾಕ್ಟರ್ ಪರಮೇಶ್ವರ್ ಅವರು ಏನು ಮಾಡ್ತಿದ್ದಾರೆ? ಪೊಲೀಸಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಡೋದು ಬೇಡವಾ? ಕನ್ನಡ ಹೋರಾಟಗಾರರು ನಮಗೆ ಗೊತ್ತಿದೆ, ಈಗ ಕರ್ನಾಟಕ ಮತ್ತು ಮಹಾರಾಷ್ಟ್ರ ನಡುವೆ ಒಂದು ಗಡಿ ತಂಟೆ ಇದೆ, ಗಲಾಟೆ ಇದೆ. ಮಹಾರಾಷ್ಟ್ರ ಸರ್ಕಾರ ತಮ್ಮ ಕನ್ನ ಅವರ ಮರಾಠಿ ಹೋರಾಟಗಾರರನ್ನು ಹೇಗೆ ನೋಡ್ಕೋತಾ ಇದೆ ಅನ್ನೋ ಅರಿವಾರು ಇದೆಯಾ ನಿಮಗೆ? ನೀವು ಈ ಮೂಲಕ ರಕ್ಷಣಾ ವೇದಿಕೆಯಂತಹ ಕನ್ನಡ ಪರ ಹೋರಾಟಗಾರರ ಸ್ಥೈರ್ಯವನ್ನು ಕಸಿದುಕೊಳ್ಳುವ ಕೆಲಸವನ್ನು ಮಾಡ್ತಿದ್ದೀರಿ. ಇದು ಅಪಾಯಕಾರಿಯಾದದ್ದು. ರಕ್ಷಣಾ ವೇದಿಕೆಯಂಥ ಒಂದು ಸಂಘಟನೆ ಹೋರಾಟದ ದಾರಿಯನ್ನು ಬಿಟ್ಬಿಟ್ರೆ ಕನ್ನಡ, ಕರ್ನಾಟಕ ಎಲ್ಲ ಹೊರಟೋಗ್ಬಿಡುತ್ತೆ. ಅರ್ಥ ಮಾಡ್ಕೊಳ್ಳಿ, ಅನುಮಾನನೇ ಬೇಕಾಗಿಲ್ಲ. ಸಂಪೂರ್ಣವಾಗಿ ಬೇರೆ ಭಾಷೆಗಳು ಕರ್ನಾಟಕದಲ್ಲಿ ಆಳ್ವಿಕೆ ನಡೆಸೋದಕ್ಕೆ ಪ್ರಾರಂಭ ಮಾಡ್ತವೆ. ಈಗಲೇ ಅದು ಪ್ರಾರಂಭ ಆಗಿದೆ. ಅದರ ಜೊತೆಗೆ ಒಂದು ಭಾಷೆ ಏನಿದೆ ಹೋಗ್ಬಿಟ್ಟು ಬೇರೆ ಭಾಷೆ ಬರೋದು ಅಂದರೆ ಅದು ಒಂದು ಸಂಸ್ಕೃತಿಯ ನಾಶವೇ, ಬೇರೆ ಅಲ್ವೇ ಅಲ್ಲ. ಕನ್ನಡ ಭಾಷೆ ಮರೆತು ಹೋಗ್ಬಿಟ್ರೆ ನಮ್ಮ ಕುವೆಂಪು ಹೊರಟು ಹೋಗ್ತಾರೆ, ನಮ್ಮ ಬೇಂದ್ರೆ ಹೊರಟು ಹೋಗ್ತಾರೆ. ರನ್ನ, ಜನ್ನ, ಪನ್ನ, ರಾಘವಾಂಕ, ಹರಿಹರ ಈ ಎಲ್ಲವೂ ಹೊರಟು ಹೋಗುತ್ತೆ, ಪರಂಪರೆ ಹೊರಟು ಹೋಗುತ್ತೆ, ಇಲ್ಲಿ ಯಕ್ಷಗಾನ ಹೊರಟೋಗುತ್ತೆ, ಜನಪದ ಹೊರಟೋಗುತ್ತೆ, ನಾಟಕ ಹೊರಟೋಗುತ್ತೆ. ಇದೆಲ್ಲ ಒಂದು ಭಾಷೆಯ ಸುತ್ತ ಇರುವಂತಹದ್ದು. ಅದರ ಜೊತೆಗೆ ಬಹಳ ಮುಖ್ಯವಾಗಿ ನಮಗೆ ಇತಿಹಾಸದ ಮರೆವು ಪ್ರಾರಂಭ ಆಗುತ್ತೆ. ಇತಿಹಾಸದ ಮರೆವೇ ಅಪಾಯಕಾರಿಯಾದ್ದು. ಕರ್ನಾಟಕ ಹೇಗಿತ್ತು, ಕರ್ನಾಟಕದ ಅರಸರುಗಳು ಹೇಗಿದ್ರು, ಇದನ್ನು ಇಂಗ್ಲೀಷಲ್ಲಿ ಓದಿ ಹಿಂದಿಯಲ್ಲಿ ಓದಿ ನಾವು ತಿಳ್ಕೊಳ್ಳೋಕೆ ಸಾಧ್ಯನಾ? ನಾವು ಕನ್ನಡದಲ್ಲಿ ತಿಳ್ಕೊತೀವಿ, ಕನ್ನಡದಲ್ಲಿ ಆಲೋಚನೆ ಮಾಡ್ತೀವಿ. ಈ ರಾಜ್ಯದ ಬಹುತೇಕ ಜನ ಆಲೋಚನೆ ಮಾಡುವುದು ಕನ್ನಡದಲ್ಲಿ. ಯಾರು ಯಾವ ಭಾಷೆಯಲ್ಲಿ ಆಲೋಚನೆ ಮಾಡ್ತಾರೆ ಅಂತ ಮುಖ್ಯ, ಮತ್ತು ಅವರ ಭಾಷೆಗೆ ಪ್ರಾಧಾನ್ಯತೆ ಸಿಗಬೇಕಾದ್ದು ಮುಖ್ಯವಾದ್ದು. ನೀವು ಈಗ ಇತಿಹಾಸ ಮರೆಸುವ ಕೆಲಸವನ್ನು ಒಂದು ಕಡೆ ಮಾಡ್ತಿದ್ದೀರಿ, ಇನ್ನೊಂದು ಕಡೆ ಇತಿಹಾಸ ತಿರುಚುವ ಕೆಲಸ ನಡೀತಾ ಇದೆ. ಒಂದು ಕಡೆ ಇತಿಹಾಸವನ್ನು ತಿರುಚುವುದು, ಎರಡನೇದು ಉತ್ತರ ಭಾರತದ ಸಂಸ್ಕೃತಿ ಭಾಷೆನೇ ಪ್ರಮುಖ ಅಂತ ಅದನ್ನು ಹೇರುವ ಯತ್ನ. ಇಂಥ ಸಂದರ್ಭದಲ್ಲಿ ನಾರಾಯಣಗೌಡರು ಬೇಡವಾ ನಮಗೆ? ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದೀರಾ ನೀವು. ನಾರಾಯಣಗೌಡರಂಥವರನ್ನು ಟಾರ್ಗೆಟ್ ಮಾಡುವ ಮೂಲಕ ಕನ್ನಡವನ್ನು ಟಾರ್ಗೆಟ್ ಮಾಡ್ತಿದ್ದೀರಿ, ಕನ್ನಡ ಸಾಹಿತ್ಯ ಸಂಸ್ಕೃತಿ ಪರಂಪರೆಯನ್ನು ಟಾರ್ಗೆಟ್ ಮಾಡ್ತಿದ್ದೀರಿ. ಸರ್ಕಾರ ಈ ಹಂತಕ್ಕೆ ಹೋಗಬಾರ್ದಾಗಿತ್ತು. ಸಿದ್ದರಾಮಯ್ಯನವರು, ಪರಮೇಶ್ವರವರು, ಈ ಸರ್ಕಾರ ಈ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಒಂದು ಕೇಸ್ ಮುಗಿದ ಕಡೆ ಇನ್ನೊಂದು ಯಾವುದೋ ಕೇಸ್ ಇದೆ ಅಂತ ಅವ್ರನ್ನ ಎತ್ತಾಕೊಂಡು ಒಳಗಡೆ ಹೋಗೋದು, ಕೂಡಿಸೋದು, it is not correct. So ಹಾಗೇನೆ ಇನ್ನೊಬ್ಬರು ಚಿತ್ರನಟ ದರ್ಶನ್. ದರ್ಶನ್ ಅವರಿಗೆ ಸ್ವಲ್ಪ ಹುಂಬುತನ ಇದೆ ಅನ್ನೋದು ನಿಜ, ನಾನು ಡಿನೈ ಮಾಡಲ್ಲ. ಅವರು ಬದುಕಿನಲ್ಲಿ ಅನುಭವಿಸಿದ ನೋವು ಕಾರಣ ಇರ್ಬೋದು. ಆದರೆ ಇಲ್ಲಿ ಯಾಕೆ ದರ್ಶನ್ ಅವರ ಸತತ ಟಾರ್ಗೆಟ್ ಆಗ್ತಿದೆ? ಒಂದೆಲ್ಲ ಒಂದು ವಿಚಾರಗಳು. ಮಾಧ್ಯಮಗಳೇ ದರ್ಶನ್ ಅವರನ್ನ ಬ್ಯಾನ್ ಮಾಡಿಬಿಟ್ಟಿದ್ವು ವರ್ಷಾನುಗಟ್ಟಲೆ.
ಮೋದಿ ಭಜನೆ ಮಾಡುವ ಸಂಘ ಪರಿವಾರದ ಕಾರ್ಯಕರ್ತರಂತಿರುವ ಈ ಮಾಧ್ಯಮಗಳು ದರ್ಶನ್ ಅವರನ್ನು ಟಾರ್ಗೆಟ್ ಮಾಡಿದ್ರು, ಮಾಡ್ತಾ ಬಂದರು. ಅವರಿಗೆ ಹಕ್ಕು ಕೊಟ್ಟವರು ಯಾರು? ಒಂದು ಮಾಧ್ಯಮದ ಪ್ರತಿನಿಧಿಯಾಗಿ ನಾನು ಇಂಥವ್ರನ್ನ ನನ್ನ ವಾಹಿನಿಯಲ್ಲಿ ತೋರಿಸಲ್ಲ ಅನ್ನೋದಿದೆಯಲ್ಲ, ಇದು ಜನತಂತ್ರ ವಿರೋಧಿ ಆಗದ್ದು. ಬಹುತೇಕ ಟಿ ವಿ ಚಾನಲ್ಗಳು, ಅಲ್ಲಿಯ ಈ ಸಿನಿಮಾ ವರದಿಗಾರರು ಎಲ್ಲ ಒಂದಾಗ್ಬಿಟ್ಟು ದರ್ಶನ್ ಟಾರ್ಗೆಟ್ ಮಾಡಿದ್ರು. ದರ್ಶನ್ ಅವರಿಗೆ ಬಾಯ್ಕಾಟ್ ಮಾಡಿದ್ರು. ನಂತರ ಎಷ್ಟೋ ಕಾಲದ ನಂತರ ರಾಕ್ಲೈನ್ ವೆಂಕಟೇಶ್ ಅವರು ಮಧ್ಯಪ್ರವೇಶ ಮಾಡಿ ಹೊಂದಾಣಿಕೆ ಮಾಡಿದ್ರು. ಮಾಧ್ಯಮಕ್ಕೆ ಇಂಥ ಒಂದು ಅಹಂಕಾರ ಇರ್ಬೋದು, ಯಾವುದೇ ಒಬ್ಬ ನಟರನ್ನ ಬಾಯ್ಕಾಟ್ ಮಾಡುವ ಅಧಿಕಾರ ಅವರಿಗೆ ಇಲ್ಲ, ಬಹಿಷ್ಕರಿಸುವ ಅಧಿಕಾರ ಇಲ್ಲ. ಏನು ಮಾಧ್ಯಮ ನಿಮ್ಮ ಅಪ್ಪನ ಮನೆ ಆಸ್ತಿನ ನಿಮ್ಮದು? ಪಿತ್ರಾರ್ಜಿತ ಆಸ್ತಿನೇನ್ರಿ ನಿಮ್ಮದು? ನಾನು ಇಂಥವ್ರನ್ನ ಮಾತ್ರ ತೋರಿಸ್ತೇನೆ, ಇಂಥವ್ರನ್ನ ತೋರಿಸಲ್ಲ. ಅದ್ರ ಹಿಂದೆ ಕಾರಣಗಳೇನು? ಅವರೇನೋ ಜನವಿರೋಧಿಯಾಗಿದ್ದರೆ, ಕನ್ನಡ ವಿರೋಧಿಯಾಗಿದ್ದರೆ, ಇನ್ನೊಂದಾಗಿದ್ದರೆ ನೀವು ಬಹಿಷ್ಕಾರ ಮಾಡ್ತಿದ್ದೀರಿ ಅಂತಿದ್ದೆ ನಾನು. ಯಾರನ್ನೂ ಬಹಿಷ್ಕಾರ ಮಾಡಿಕೂಡ್ದು, ಅವರಿಗೆ ಕೊಡುವ ಪ್ರಾಧಾನ್ಯತೆ ಕಡಿಮೆ ಆಗಬಹುದು. ಆದರೆ ನನ್ನ ವಾಹಿನಿಯ, ನಮ್ಮೆಲ್ಲರ ಕನ್ನಡ ವಾಹಿನಿಯಲ್ಲಿ ದರ್ಶನ್ ಅವರಿಗೆ ಅವಕಾಶ ಇಲ್ಲ, ತೀರ್ಮಾನ. ನೀನು ಮಾಧ್ಯಮಗಳನ್ನ ಖರೀದಿ ಮಾಡಿದ್ದೀರಾ ನೀವು. ಸೊ ಅದಾದ ಮೇಲೆ ಸಣ್ಣ ಪುಟ್ಟ ಕಾರಣಗಳಿಗೆ ದರ್ಶನ್ ಅವರನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ. ಒಂದಲ್ಲ ಒಂದು ವಿಚಾರದಲ್ಲಿ ದರ್ಶನ್ ಟಾರ್ಗೆಟ್ ಆಗ್ತಿದ್ದಾರೆ. ಯಾಕೆ ಇದು? ಇದರ ಹಿನ್ನೆಲೆ ಯಾರಿದ್ದಾರೆ ಗೊತ್ತಿಲ್ಲ ನನಗೆ. ಈಗ ಲೇಟೆಸ್ಟ್ ಪ್ರಕರಣವನ್ನು ತೆಗೆದುಕೊಳ್ಳಿ. ಬೆಳಗಿನ ಜಾವ ಐದುವರೆವರೆಗೆ ಯಾವುದೋ ಹೋಟೆಲಲ್ಲಿ ಊಟ ಮಾಡ್ತಿದ್ರಂತೆ, ಅದು ಕಾನೂನು ಬಾಹಿರ ಅಂತೆ. ಒಂದು ಗಂಟೆವರೆಗೆ ಮಾತ್ರ ಊಟ ಮಾಡಬಹುದಂತೆ. ಸೊ ಇದು ಬೆಂಗಳೂರು ಅನ್ನುವುದು ಒಂದು ಮೆಟ್ರೋಪಾಲಿಟನ್ ಸಿಟಿಯಾಗಿದೆ. ವಿಶ್ವದ ಬಹುತೇಕ ಇಂತಹ ಸಿಟಿಗಳಲ್ಲಿ, ನಗರಗಳಲ್ಲಿ ಇಪ್ಪತ್ನಾಲ್ಕು ಗಂಟೆ ಹೋಟೆಲ್ಗಳು ತೆರೆದಿರ್ತವೆ. ಪ್ರವಾಸಿಗಳು ಬರ್ತಾರೆ, ಎಷ್ಟೊತ್ತಿಗೆ ಬರ್ತಾರೆ, ಎಷ್ಟೊತ್ತಿಗೆ ಊಟ ಮಾಡ್ತಾರೆ, ಹಾಗೇನೋ ಅವ್ರ ಲೈಫ್ ಸ್ಟೈಲ್ ಬದಲಾಗಿರುತ್ತೆ. ನೀವು ಯಾವ ಕಾಲದಲ್ಲಿದ್ದೀರಿ ಪೊಲೀಸರೇ ನೀವು? ಅಥವಾ ಈ ಕಾನೂನನ್ನು ರಚಿಸಿದ ಮಹಾನ್ ಸರ್ಕಾರ ಯಾವ ಕಾಲದಲ್ಲಿದ್ದೀರಿ ನೀವು? ಕಾಲ ಬದಲಾದಂತೆ ನೀವು ಬದಲಾಗಬೇಕು, ಕಾನೂನು ಬದಲಾಗಬೇಕು, ನಮ್ಮ ಓವರಾಲ್ ದೃಷ್ಟಿ ಬದಲಾಗಬೇಕು. ಎಸ್, ಬೆಳಗಿನ ಜಾವದವರೆಗೆ ಕುಡಿದು ಅದೇನೋ ಮಾಡಿ ತಂಟೆ ಮಾಡಿ ಗಲಾಟೆ ಮಾಡಿದರೆ you have every right to take action. ಅವರಷ್ಟಕ್ಕೆ ಅವರು ಯಾವುದೋ ಹೋಟ್ಲು ಒಳಗಡೆ ಕೂತ್ಕೊಂಡು ಊಟ ಮಾಡ್ತಿದ್ದಾರೆ, ಊಟ ಅಲ್ಲ ಗುಂಡಾಗ್ತಿದ್ದಾರೆ ಅಂದ್ಕೊಳ್ಳಿ. ನೀವು ಹೊರಗಡೆ ರಸ್ತೆ ಕುಡ್ಕೊಂಡು ಅವರು ಬಂದರೆ ಆವಾಗ ಪ್ರಶ್ನಿಸ್ಬೋದು. ಅವತ್ತು ನೀವು ಪ್ರಶ್ನಿಸಲಿಲ್ಲ. ರಸ್ತೆಗಳಲ್ಲಿ ಕಾರ್ ನಿಂತಿತ್ತಂತೆ, ಓಕೆ, ಬಂದು ಕೇಳಬೇಕಾದ ಪೊಲೀಸರ ಕೆಲಸನ ಯಾರ ಕೆಲಸ? ಯಾಕೆ ನಿಲ್ಲಿಸಿದ್ದೀರಿ ಇಲ್ಲಿ ರಸ್ತೆಯಲ್ಲಿ ವೆಹಿಕಲ್ನ ಪಕ್ಕದಲ್ಲಿ ನಿಲ್ಲಿಸಿ ಅನ್ಬೋದು. ಹಾಗೇನೆ ಅವರು ಪಾರ್ಟಿಯನ್ನು ಮುಗಿಸಿಕೊಂಡು ಹೊರಗಡೆ ಹೋಗುವಾಗ ಅವರು ಕುಡಿದು ಬಂದಿದ್ದರೆ ಹಿಡಿಬೇಕು. ಅವರು ಒಂದು ಹೋಟೆಲ್ನಲ್ಲಿ ಕೂತು ಊಟ ಮಾಡ್ತಾ ಇದ್ದರೆ ಅದರಿಂದ ನಿಮಗೇನಾಗುತ್ತೆ? ಕೆಳಕ ಏನು ಏನಾಗುತ್ತೆ ನಿಮಗೆ? ಅದನ್ನು ಒಂದು ಪ್ರಕರಣವನ್ನಾಗಿ ಮಾಡಿ ಪೊಲೀಸ್ ಕಮಿಷನರ್ ಹೇಳಿದ್ರಂತೆ, ಇನ್ಸ್ಟ್ರಕ್ಷನ್ ಕೊಟ್ಟರಂತೆ, ಯಾರೋ ನಾಲ್ಕು ಜನ ಇವರನ್ನು ಸಿಬ್ಬಂದಿಗಳನ್ನು, ಪೊಲೀಸ್ ಸಿಬ್ಬಂದಿಗಳನ್ನು ಸಸ್ಪೆಂಡ್ ಮಾಡಿದ್ರಂತೆ, ಇನ್ನೇನೋ ಮಾಡಿದ್ರಂತೆ. ನೀವು ಇಡೀ ನಿಮ್ಮ ಪೋಲೋ ಪೊಲೀಸರ ಆಲೋಚನಾ ಕ್ರಮ, ಪೊಲೀಸ್ ಇಲಾಖೆಯ ಆಲೋಚನಾ ಕ್ರಮ ಏನಿದೆ ಅದು ಸರಿ ಇಲ್ಲ. ಆದರೆ ಮೆಟ್ರೋಪಾಲಿಟನ್ ಸಿಟಿ ಅಂತ ಯಾಕೆ ಮಾಡ್ತೀರಿ? ಅದ್ರ ಜೊತೆ ಕೆಲವು ಒಂದು ಗಂಟೆಯವರೆಗೆ ನೀವು ಹೋಟೆಲ್ನಲ್ಲಿ ಮಾಡ್ಬೋದು. ಒಂದು ಗಂಟೆ ತನಕ ಮಾಡಿದವರು ಐದು ಗಂಟೆ ಮಾಡಿದಾಗ ಏನು ವ್ಯತ್ಯಾಸ ಆಗುತ್ತೆ? ಒಂದರಿಂದ ಐದರವರೆಗೆ ಏನಪ್ಪ ಏನು ವ್ಯತ್ಯಾಸ ಆಗುತ್ತೇನು, ಏನಾಗುತ್ತೆ? ಸೊ ನೀವು ಅಲ್ಲಿ ಪೊಲೀಸ್ಗೆ ಹಾಕಬೇಕಾಗಿತ್ತು, ಕುಡ್ಕೊಂಡು ಹೊರಗಡೆ ಬಂದವರು ಕಾರ್ ಚಲಾಯಿಸಿದ್ರೆ ಹಿಡ್ಕೋಬೇಕಾಗಿತ್ತು. ಅವರು ಒಳಗಡೆ ಹೋಟೆಲ್ ಒಳಗಡೆ ಯಾರೋ ಪಾರ್ಟಿ ಕೊಟ್ಟಿದ್ರು ಅಂದರು, ಕೂತಿದ್ರು, ಸಂತೋಷದಲ್ಲಿದ್ದರು. ಒಂದು ಅತ್ಯುತ್ತಮ ಸಿನಿಮಾವನ್ನು ಕೊಟ್ಟಿದ್ದರು ಅವರು, ಕಾಟೇರ ಅನ್ನುವ ಸಿನಿಮಾ, ಭಾಳ ಮಹತ್ವದ ಸಿನಿಮಾ ಅದು. ಅಂಥ ಸಂದರ್ಭದಲ್ಲಿ ಅವರು ಸಂತೋಷ ಪಡ್ತಿದ್ದಾರೆ ಒಳಗಡೆ ಕೂತ್ಕೊಂಡು. ಮನೆಯ ಒಳಗಡೆ ಇರೋ ಹೋಟೆಲ್ ಒಳಗಡೆನೂ ಕುಡಿದ್ರೆ ಯಾರು ನೀವು, ನೀವು ಯಾರು ಕೇಳೋದಕ್ಕೆ? ನಾವು ಕುಡಿದು ಏನಿದೆ, ಕುಡಿದು ಹೊರಗಡೆ ಹೋದರೆ ತಪ್ಪು, ಡ್ರೈವ್ ಮಾಡಿದರೆ ತಪ್ಪು, ಆಗ ಕ್ರಮ ಕೈಗೊಳ್ಬೋದು. ಅದರಂತೆ ಹೋಟೆಲ್ ಯಾಕೆ ತೆರೆದಿದೆ? ಅದು ಹೋಟೆಲ್ನಲ್ಲಿ ಅಷ್ಟು ಹೊತ್ತಿನ ಮೇಲೆ ಹೋಟೆಲ್ ತೆರೆದಿತ್ತಾ? ಹಾಗಿದ್ರೆ ತೆರೆದಿದ್ದರೆ ಯಾರು ಹೋಟೆಲ್ ಮಾಲೀಕರಿದ್ದಾರೆ ಅವರು ಪ್ರಶ್ನಿಸಬೇಕು. ಆ ಪಾರ್ಟಿಗೆ ಹೋದ ಎಲ್ಲ ನಟರುಗಳನ್ನು ಎಳೆದು ಅವ್ರ ಮೇಲೆ ಕೇಸ್ ಹಾಕಿ ಪೊಲೀಸ್ ಸ್ಟೇಷನ್ಗೆ ಓಡಾಡಿಸ್ತಾರಲ್ಲ, ಮಾನ ಮರ್ಯಾದೆ ಇದೆಯೇನ್ರಿ ನಿಮಗೆ? ಯಾಕೆ ಮಾಡ್ತಿದ್ದೀರಿ ಇದನ್ನು? ವಾಯ್? ಡಾಕ್ಟರ್ ಪರಮೇಶ್ವರ್ ಅವರು ಉತ್ತರ ಕೊಡಬೇಕು. ಯಾವುದೋ ಚಾನೆಲ್ನಲ್ಲಿ ವಾಹಿನಿಗಳಲ್ಲಿ ಬೆಳಗಿನವರೆಗೆ ಪಾರ್ಟಿ, ಈ ಈ ನಮ್ಮ ಇವರೇನೇ ಮಾಧ್ಯಮದವರು ಹೋಗಿ ಎಷ್ಟೊತ್ತಿಗೆ ಪಾರ್ಟಿ ಮಾಡ್ತಾರೆ, ಎಲ್ಲಿ ಪಾರ್ಟಿ ಮಾಡ್ತಾರೆ ಎಲ್ಲರಿಗೂ ಗೊತ್ತಿದೆ. ಅವರು ಪ್ರಶ್ನಿಸೋ ಧೈರ್ಯ ಇದೆ ನಿಮಗೆ? ಅದು ಒಟ್ಟಾರೆ ಆ ಚಿತ್ರ ಆ ಚಿತ್ರ ಪಾರ್ಟಿಯಲ್ಲಿ ಹೋದಂಥವ್ರನ್ನ ಎಲ್ಲರನ್ನೂ ಹಿಡಿದ್ಬಿಟ್ಟು ಅವ್ರನ್ನ ಪೊಲೀಸ್ ಸ್ಟೇಷನಿಗೆ ಕರೆಸಿ ಅವ್ರ ಮೇಲೆ ಮಾಡ್ತಿದ್ದೀರಿ. ಸೊ ಈ ಎರಡೂ ಪ್ರಕರಣಗಳು ನನಗೆ ಆಘಾತವನ್ನು ಉಂಟು ಮಾಡಿದೆ. ಒಂದು ನಾರಾಯಣಗೌಡರ ಬಂಧನ, ಅವರನ್ನೇ ಪದೇ ಪದೇ ಹಿಡ್ಕೊಂಡು ಹೋಗೋದು, ಹಿಂಸೆ ಕೊಡೋದು. ಅದಕ್ಕಿಂತ ಮುಖ್ಯವಾಗಿ ಸರ್ಕಾರ ನಾರಾಯಣಗೌಡರ ಕರೆದು ಕನ್ನಡ ಹೋರಾಟ ಹೇಗಿರಬೇಕು ಅಂತ ತಿಳಿಸಿ, ಕನ್ನಡ ಹೋರಾಟಕಾರಕ್ಕೆ ಹೋರಾಟಗಾರರಿಗೆ ಕರ್ನಾಟಕ ಸರ್ಕಾರ ಬೆಂಬಲ ಕೊಡಬೇಕು. ನಮ್ಮ ಭಾಷೆಗಾಗಿ, ನಮ್ಮ ಸಂಸ್ಕೃತಿಗಾಗಿ, ನಮ್ಮ ಸಾಹಿತ್ಯಕ್ಕಾಗಿ, ಜನಪದಕ್ಕಾಗಿ, ಇತಿಹಾಸಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ. ಹೋರಾಟದ ದಾರಿ ಸರಿ ಇಲ್ಲದಿದ್ದರೆ ಅವ್ರಿಗೆ ಹೇಳಬೇಕು, ಈ ದಾರಿ ಸರಿ ಇಲ್ಲ, ನೀವು ಈ ರೀತಿ ಮಾಡಬೇಡಿ. ಅದ್ರ ಬದಲು ಕೇಸ್ ಹಾಕೋದು ಜಡಿಯೋದು, ಕೇಸ್ ಹಾಕೋದು ಜಡಿಯೋದು, ಅದು ಪೊಲೀಸ್ ಮನಸ್ಥಿತಿ. ಅದು ಆ ಪೊಲೀಸ್ ಮನಸ್ಥಿತಿಯೇ ಸರ್ಕಾರಕ್ಕೆ ಬರ್ಬೋದು. ಪೊಲೀಸ್ ಮನಸ್ಥಿತಿನೇ ಸರ್ಕಾರಕ್ಕೆ ಬಂದರೆ ಅದಕ್ಕೆ ಡೆಮೋಕ್ರಸಿ ಅಂತ ಹೇಳಲ್ಲ. ಈ ಎರಡೂ ಪ್ರಕರಣದಲ್ಲಿ ಸರ್ಕಾರ ತಪ್ಪಿದೆ. ಸರ್ಕಾರ ಈ ಕೆಲಸವನ್ನು ಮಾಡಬಾರ್ದಾಗಿತ್ತು. ಇದೇ ರೀತಿ ಮಾಡ್ತಾ ಹೋದರೆ ಕನ್ನಡಿಗರು ಮತ್ತು ಈ ಸರ್ಕಾರದ ನಡುವೆ, ರಾಜ್ಯ ಸರ್ಕಾರದ ನಡುವೆ, ಸಿದ್ದರಾಮಯ್ಯನ ಸರ್ಕಾರದ ನಡುವೆ ಒಂದು ದೊಡ್ಡ ಬಿಕ್ಕಟ್ಟು ಉಂಟಾಗತ್ತೆ. ಎಲ್ಲ ಕನ್ನಡಿಗರು ಈ ಸರ್ಕಾರವನ್ನು ಉಗಿಬಹುದು, ಎಲ್ಲರೂ ಕೂಡ ಹೇಳ್ಬೋದು.
ಹಾಗೆಯೇ ಕನ್ನಡಿಗರನ್ನೇ ಈ ಸರ್ಕಾರವನ್ನು ಮನೆಗೆ ಕಳಿಸ್ಬೋದು, ಕಸದ ಬುಟ್ಟಿಗೆ ಎಳಿಬೋದು, ಕಸದ ಬುಟ್ಟಿಗೆ ಹಾಕ್ಬೋದು. ಈ ಅರಿವಾದರೂ ಸಿದ್ದರಾಮಯ್ಯನವರ ಸರ್ಕಾರದ ಸಚಿವರುಗಳಿಗೆ ಇರಬೇಕು. ಒಂದು ತಾರತಮ್ಯ ಜ್ಞಾನ ಅನ್ನೋದಿರಬೇಕು. ನೀವೇ ಕನ್ನಡಿಗರ ವಿರೋಧಿಯಂತೆ ವರ್ತಿಸಿದರೆ ಕನ್ನಡಿಗರು ನಿಮ್ಮನ್ನು ಕ್ಷಮಿಸಲ್ಲ. ಈ ಬಗ್ಗೆ ಆಲೋಚಿಸಿ. ದರ್ಶನ್ ಮತ್ತು ನಾರಾಯಣಗೌಡರು ಇಬ್ಬರೂ ಕೂಡ ತಮ್ಮದೇ ಆದ ರೀತಿಯಲ್ಲಿ ಕನ್ನಡದ ಸೇವೆಯನ್ನು ಮಾಡ್ತಿದ್ದಾರೆ. ಅವರನ್ನು ಗೌರವಿಸುವುದಕ್ಕೆ ಕಲ್ತ್ಕೊಳ್ಳಿ. ಅಟ್ಲೀಸ್ಟ್ ಗೌರವಿಸಬೇಡಿ, ಆದರೆ ಹಿಂಸೆ ಕೊಡೋಕ್ಕೆ ಹೋಗಬೇಡಿ ಅವರಿಗೆ. ಅದು ಸರಿಯಾದ ಕ್ರಮ ಅಲ್ಲ. ತೆಪ್ಪಗೆ ಸುಮ್ಮನಿರಿ, ಇಲ್ದಿದ್ರೆ ಏನಾದರೂ ಮಾಡ್ಕೋತಾರೆ ಅವರು. ಆದರೆ ಅವರ ಅಂತಃಸತ್ವವನ್ನು ಕದಡುವ, ಅವರನ್ನು ಹತ್ತಿಕ್ಕುವ ಯತ್ನವನ್ನು ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮೆದುರು ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ಹಾಗೆ ಕೊನೆಯ ಮಾತು, ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ, ಶೇರ್ ಮಾಡಿ, ಇದು ಎಲ್ಲರಿಗೂ ತಲುಪಲಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಪ ಪತ್ರಿಕೋದ್ಯಮಕ್ಕೆ ನೀರೆಳೆದು ಬೆಳೆಸಿ. ನಮಸ್ಕಾರ.